Hi, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ನಿನ್ನೆ ಪಾರ್ಟ್ ಒನ್ ಮಾಡಿದ್ದೆ. ತುಂಬ ಲಾಂಗ್ ವೀಡಿಯೋ ಆಗುತ್ತೆ ಅಂತೇಳಿ ಅರ್ಧ ವೀಡಿಯೋ ಮಾಡಿದ್ದೆ ಮಾ ಹಾಫ್ ಡೇ ತನಕ. ಇವಾಗ ಪಾರ್ಟ್ ಟೂ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲ್ಕೊಂ ಅವಳನ್ನ ಮಲಗಿಸ್ದೆ. ಅವಳನ್ನ ಮಲಗಿಸ್ಬಿಟ್ಟು ಅವಳು ಎದ್ದ ಮೇಲೆ ಇವಾಗ ಟೆರೆಸ್ ಮೇಲೆ ಬಂದಿದ್ದೀವಿ. ನೋಡ್ತಿರ್ಬೋದು, ಆಟ ಆಡ್ತಾ ಇದ್ದಾಳೆ. ಸನ್ಸೆಟ್ ಟೈಮು. ಸೂರ್ಯ ಸೂರ್ಯ ನೋಡಿ ಎಷ್ಟು ಹೊಳಿತಾ ಇದ್ದಾನೆ ಅಂತ. ಸನ್ಸೆಟ್ ಟೈಮಲ್ಲ, ಈವ್ನಿಂಗ್ ಟೈಮಲ್ಲಿ ಚೆನ್ನಾಗಿರುತ್ತೆ ಇಲ್ಲಿ ಸನ್ಸೆಟ್ ನೋಡೋಕ್ಕೆ. ಮತ್ತು ಇಲ್ಲಿ ಚಿಕ್ಕಮ್ಮನ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ದಾರೆ. ನನ್ನ ಮಗಳು ಅವ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಅಲ್ಲಿ ನನ್ನ ನನ್ನ ತಂಗಿ ರೀಲ್ಸ್ ಮಾಡ್ತಾ ಇದ್ದಾಳೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಒಂದು ರೌಂಡ್ ಬಂದ್ವಿ. ಅವಳು ಮಲಗಿ ಎದ್ದು ಸ್ವಲ್ಪ ಹಠ ಮಾಡ್ತಾ ಇದ್ಲು, ಅದಕ್ಕೋಸ್ಕರ ಕರ್ಕೊಂಬಂದ್ವಿ. ಈಗ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ ಆಯಿತು ಟೆರೆಸ್. ಅಂದರೆ ಜಾಗ ಜಾಸ್ತಿ ಇದೆಯಲ್ಲ, ಅವಳಿಗೆ ಖುಷಿ ಆಗುತ್ತೆ ಇಲ್ಲಿ ಆಟ ಆಡೋಕ್ಕೆ. ನಾನು ಪಾರ್ಟ್ ಟು ವೀಡಿಯೋನ ಇವತ್ತು, ಅಂದರೆ ತುಂಬ ಲಾಂಗ್ ಆದರೆ ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಎಡಿಟಿಂಗ್ ಎಲ್ಲ. ಅದಕ್ಕೋಸ್ಕರ ಪಾರ್ಟ್ ಒನ್ ಪಾರ್ಟ್ ಟು ಮಾಡ್ತಾಯಿದ್ದೀನಿ. ಬಟ್ ಡೈಲಿ ಮನೇಲಿರುವಾಗ ಅಷ್ಟೊಂದು ಏನು ಇರಲ್ಲ, ಅದಕ್ಕೆ ಒಂದೇ ವೀಡಿಯೋದಲ್ಲಾಗುತ್ತೆ. ಇವತ್ತು ಹೊರಗಡೆ ಬಂದಿದ್ದೀವಲ್ಲ, ಇನ್ನೂ ತುಂಬ ವೀಡಿಯೋಸ್ ಇದೆ. ನಮ್ಮದು ಚಿಕ್ಕಮ್ಮಂದು ಫ್ಯಾಮಿಲಿ ಮನೆಗೆ ಹೋಗೋಕ್ಕಿದೆ, ಅಂದರೆ ಫ್ಯಾಮಿಲಿ ದೊಡ್ಡ ಮನೆ ಅಂತ ಇರುತ್ತಲ್ಲ, ಅವ್ರ ಮನೆಗೆ ಹೋಗೋಕ್ಕಿದೆಯಂತೆ, ಅಲ್ಲೆಲ್ಲ ಹೋಗೋಕ್ಕಿದೆ. ಮತ್ತು ಸುಮ್ಮನೆ ಒಂದು ಪಾರ್ಕಿಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ, ಇಲ್ಲಿ ಹತ್ರ ಇದೆ. ಅದೆಲ್ಲ ಆ್ಯಡ್ ಮಾಡ್ತಾ ಹೋದರೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದೇ video part one part two ಥರ ಮಾಡ್ತಾಯಿದ್ದೀನಿ. ಇದು ಪಾರ್ಟ್ ಟೂ ಅಲ್ಲಿ ಬರುತ್ತೆ.
ನಾನು ಆವಾಗಲೇ ಹೇಳಿದ್ದೆ, ಫ್ಯಾಮಿಲಿಯವರು ಹಿರಿಯರ ಮನೆಗೆ ಹೋಗೋಕ್ಕಿದೆ, ಅಂದರೆ ಫ್ಯಾಮಿಲಿಯಲ್ಲಿ ದೊಡ್ಡ ಮನೆ ಅಂತ ಇರುತ್ತಲ್ಲ, ಅವ್ರ ಮನೆಗೆ ಹೋಗೋಕ್ಕಿದೆ ಅಂತ. ಅಲ್ಲಿ ಹೋಗಿದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ತುಂಬ ಜನ ಇದ್ದಾರೆ ಮತ್ತು ಹೆಣ್ಮಕ್ಳೆಲ್ಲ ಇದ್ರಲ್ಲ, ಅವರಿಗೆ ಸ್ವಲ್ಪ ಕಂಫರ್ಟೇಬಲ್ ಅನಿಸಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಮತ್ತು ಅವ್ರದ್ದೇನು ಶಾಸ್ತ್ರ ಅಂದರೆ, ಹೊಸತೊಡಕು ಹಬ್ಬದ ದಿನ ಅವ್ರಿಗೆ ಮನೇಲಿ ಯಾರು ಹಿರಿಯರಿರ್ತಾರೆ ಅವ್ರಿಗೆ ಎಲೆ ಅಡಿಕೆಯಲ್ಲಿ ನಮ್ಗೆ ಎಷ್ಟಾಗುತ್ತೆ ಅಷ್ಟು, ಅಷ್ಟು ಇಷ್ಟು ಅಂತ ಏನಿಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಹಣನ ಇಟ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಬರೋದು ಪದ್ಧತಿ. ಅವರು ವರ್ಷವೂ ಈ ಥರ ಮಾಡ್ತಾರೆ.
ಹಾಗೆ ಈ ವರ್ಷ ನಾವಿದ್ವಂತ ನನ್ನನ್ನು ತಂಗಿನೂ ಕರ್ಕೊಂಡು ಹೋದರು. ಮತ್ತು ಈ ಕಡೆ ಮಾರ್ಕೆಟ್ಗೆ ಹೋಗಿ ಕಲ್ಲಂಗಡಿ ತೊಗೊಂಡು ಬಂದ್ವಿ. ಕಲ್ಲಂಗಡಿ ಏನಕ್ಕಂದರೆ ನನ್ನ ತಂಗಿ ಹೇಳಿದ್ಲು, ಇವಾಗ ಒಂದು ಏನು ಕಲ್ಲಂಗಡಿನ ಎಲ್ಲ ಒಳಗಡೆ ಎಲ್ಲ ಫುಲ್ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಒಳಗಡೆದೆಲ್ಲ ಪೀಸ್ ಪೀಸ್ ಮಾಡಿ ಏನು ವೋಡ್ಕ ಬಿಯರೆಲ್ಲ ಹಾಕಿ ಮಾಡ್ತಾರೆ. ಬಟ್ ನಾವು ನಮಗೆ ಅದೆಲ್ಲ ಅಭ್ಯಾಸ ಇಲ್ಲದೆ ಇರೋದ್ರಿಂದ ನಾವು ಏನು ಸ್ಪ್ರೈಟ್ ತೊಗೊಂಬಂದ್ವಿ. ನಮಗೆ ಏನು ಅದೆಲ್ಲ ಕುಡ್ದು ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಸ್ಪ್ರೈಟಲ್ಲಿ ಟ್ರೈ ಮಾಡೋಣ ಅಂತ ತೊಗೊಂಬಂದ್ವಿ. ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ಎಲ್ಲರೂ ಅದೇ ಏನು ಹಾಟ್ ಡ್ರಿಂಕ್ಸಲ್ಲಿ ಟ್ರೈ ಮಾಡ್ತಾರೆ, ಬಟ್ ನಾವು ಕೂಲ್ ಡ್ರಿಂಕ್ಸಲ್ಲಿ ಮಾಡ್ತಾಯಿದ್ದೀವಲ್ಲ, ನಮಗೆ ಐಡಿಯಾ ಇರಲಿಲ್ಲ ಯಾವ ಥರ ಬರುತ್ತೆ ಅಂತ. ಬಟ್ ಚೆನ್ನಾಗಿ ಬಂದಿತ್ತು ಅದು. ಕಲ್ಲಂಗಡಿ ಮತ್ತು ಸ್ಪ್ರೈಟ್ ಎರಡು ಚೆನ್ನಾಗಿ ಹೊಂದ್ಕೊಂತು. ಮತ್ತು ಸ್ವಲ್ಪ ಮೇಲ್ಗಡೆ ಪೆಪ್ಪರ್ ಪೌಡ್ರ್ ಹಾಕಿದ್ವಿ. ಇನ್ನು ಚಾಟ್ ಮಸಾಲ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ನಾ ಚಾಟ್ ಮಸಾಲ ಮನೇಲಿ ಇರಲಿಲ್ಲ. ಮತ್ತು ನಮಗೇನು ನೆನ್ ತ ಏನು ಕಲ್ಲಂಗಡಿ ತರೋಕೆ ಹೋದಾಗ ನಮಗೆ ನೆನಪಾಗಿಲ್ಲ. ಸ್ಪ್ರೈಟ್ ಮತ್ತು ಏನು ಇದು ಕಲ್ಲಂಗಡಿ ತೊಗೊಂಬಂದ್ವಿ.
Ah, cheers! Cheers!
ಆಮೇಲೆ ಕೆಳಗಡೆ ಹೋ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದುಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಮತ್ತು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮಾಡುವಾಗ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹಸ್ಬೆಂಡ್ ಬಂದಿದ್ರಲ್ಲ, ನನಗೆ ಮರ್ತೋಯ್ತು. ಮತ್ತು ತುಂಬ ಮಾತಾಡ್ತಿದ್ವಿ ನಾವು, ಮಾತಾಡಿ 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 ತುಂಬ ಹೊತ್ತಾಗಿತ್ತು ನಾವು ಮಲಗುವಾಗ. ಅದಕ್ಕೆ ಊಟ ಮಾಡುವಾಗ ಮೇ ಇದು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆಮೇಲೆ ಸ್ವಲ್ಪ ವಾಕ್ ಮಾಡೋಣ ಅಂತೇಳಿ ಊಟ ಎಲ್ಲ ಮುಗಿಸ್ಕೊಂಡು ವಾಕ್ ಮಾಡೋಣ ಅಂತ ಮೇಲ್ಗಡೆ ಟೆರೆಸ್ ಮೇಲೆ ಬಂದರೆ ಅಲ್ಲಿ ದೇವಸ್ಥಾನಕ್ಕೆ ಚೆನ್ನಾಗಿ ಡೆಕೋರೇಷನ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನಾಡಿದ್ದು ಫ್ರೈಡೇ ಅಲ್ಲಿ ತೇರಿದೆಯಂತೆ, ಅಂದರೆ ಜಾತ್ರೆನೂ ಇದೆಯಂತೆ, ಅದಕ್ಕೋಸ್ಕರ ಅಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಓಕೆ, ನಂದು ಪಾರ್ಟ್ ಒನ್ ಪಾರ್ಟ್ ಟು ಎರ ಪಾರ್ಟ್ ಟೂದು ಇದು ಕೊನೆ ವಿಡಿಯೋ. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
Bye bye.